ಈ ಏನೋ ನಮ್ಮ ಸುಂದ್ರಂಗ್ ನೋಡಿರೋ ಹುಡುಗಿ ಇದೆಯಾ? ಹ್ಞೂ ಕಣ್ ಸೌಂದರ್ಯಕ್ಕ, ಇವಳನ್ನ ಎಲ್ಲಾರು ನಮ್ಮೂರಾಗ ಡುಮ್ಮಕ್ಕ ಡುಮ್ಮಕ್ಕ ಅಂತಾರೆ. ಅವರವ್ವ ಗುಂಡಕ್ಕ, ಇವಳು ಡುಮ್ಮಕ್ಕ. ಎಷ್ಟು ಚಂದ ಅವಳಲ್ಲ ಡುಮ್ ಡುಮ್ಮಕ್ಕ. ನೀವು ಅಂತಿದ್ರಲ್ಲ ಡುಮ್ ಡುಮ್ಮಕ್ಕ ಚಂದ ಇರಬೇಕು ಗೊಂಬಿದ್ದಂಗ ಅಂತೇಳಿ, ಹಂಗೆ ಅವಳೆಲ್ಲ.
ಅಮ್ಮೋಯ್ ಅಮ್ಮೋಯ್, ನಾನು ಇವಳನ್ನ ಮದುವೆ ಆದ್ರೆ ಅಕಸ್ಮಾತ್ ಏನಾರು ಇವಳು ಏನಾರು ಮಲ್ಕೊಂಡು ಹೊತ್ತಾಗ ನನ್ನ ಮೇಲೆ ಬಿದ್ಬಿಟ್ರೆ, ನಾನು ಮಂಚದ ಮೇಲೆ ಬಿದ್ದಾಗ ಅಕಸ್ಮಾತ್ ಕೆಳಗೆ ಮಲ್ಕೊಂಡಿದ್ದಾಗ ಇವಳು ಏನಾರು ನನ್ನ ಮ್ಯಾಗ ಬಿದ್ಬಿಟ್ರೆ ನನ್ನ ಕತೆ ಗೋವಿಂದ. ಕೆಳಗಡೆ ನಿಂಬೆಣ ಅಪ್ಪಚ್ಚೇದಂಗೆ ಆಗ್ಬಿಡ್ತೀನಿ ಕಣಮ್ಮೋ. ಇವಳನ್ನ ನಾನು ಮದುವೆ ಆಗ್ಲೇಬೇಕಾ?
ಏ ಸುಂದ್ರ, ನೀನ್ ಇಷ್ಟು ಚೆನ್ನಾಗಿದೆಯೇ, ನಿನ್ಗೆ ಇಂತೋಳ್ ಕರ್ಕೊಂಬಂದ್ ಮದುವೆ ಮಾಡ್ಬೇಕಾ? ಏನೋ ಒಂಚೂರು ದಪ್ಪಿರ್ತಾಳೆ ಅನ್ಕಂಡೆ, ಆದ್ರೆ ಅವ್ರ ಅವ್ನಿಗಿಂತ ದಪ್ಪ ಅವಳೆ. ಇಂತೋಳ್ನ ನಿನ್ಗೆ ಮದುವೆ ಮಾಡ್ಕೊಡೋದಾ? ಏನ್ ಅನ್ಕಲ್ ಆಗಲ್ಲ ಬಿಡು, ನಾನು ಮಾಡಕ್ಕಿಲ್ಲ. ಇದೇನಪ್ಪ ಇದು? ನಾನು ಹೆಂಗೋ ಈ ಹುಚ್ಚಿನ ಸವಸ ತಪ್ಪುತ್ತೆ ಈ ಡುಮ್ಮಿನ ಮದುವೆ ಆದ್ರೆ. ಈ ಡುಮ್ಮಿನೂ ಇವ್ರವನುವೆ ಒಂದು 50,000 ರೊಕ್ಕ ಕೊಡ್ತೀನಿ, ಯಾರು ಮದುವೆ ಮಾಡ್ಕೊಟ್ರೆ ಅಂದಿದ್ಲು. ಆ ಕ್ಯಾಪ್ನ ಇಟ್ಕೊಂಡು ಏನೋ ಮಾಡ್ಕೊಡಮ್ಮ ಅಂದ್ರೆ ಮಾಡ್ಕೊಳ್ಳೋದೇ ಇಲ್ಲ ಅಂತವ್ರಲ್ಲಪ್ಪ. ನನ್ಗೆ 50,000 ರೂಪಾಯಿ ಹೋಗ್ಬಿಡುತ್ತಾ? ಥು, ಎಂತ ಕೆಲಸ ಆಗ್ಬಿಡ್ತು. ನಾನು ಈ ಥರ ಹೇಳ್ತೀನಿ ಅನ್ಕೊಂಬಿಟ್ಟಲ್ಲ ಪಾಪ. ಈ ಹುಡುಗಿ ದಪ್ಪಕ್ಕಿದ್ರೆ ಎಷ್ಟು ಚಂದ ಅವಳೆ, ಈ ಹುಡುಗಿನೇ ನಿನಗೆ ಮದುವೆ ಮಾಡೋದು ಕಣ. ಅಯ್ಯಯ್ಯೋ, ನನ್ನ ಸೊಸೆಗೆ ಆಗ್ಲೇ ನಾಚಿಕೆ ನೋಡ, ಹೆಂಗ್ ನಗ್ತಾವಳೆ. ಅಯ್ಯೋ ನನ್ನ ಬಂಗಾರಿ, ಹೆಂಗ್ ನಗ್ತಿದ್ಯಾ ನನ್ನ ಸೊಸೆ ಮುದ್ದು. I I I, ನನ್ಗಂಗಾರ 50,000 ರೂಪಾಯಿ ರೊಕ್ಕ ಸಿಗುತ್ತೆ, ಈ ಹುಚ್ಚಿನ ಸವಸನ ಬಿಟ್ಟಾಗುತ್ತೆ. ಈ ಡುಮ್ಮಕ್ಕನ ಮದುವೆ ಮಾಡ್ಕೊಟ್ರೆ ಗುಂಡಕಯ್ಯ ನನ್ನ ಜೊತೆ ಮಾತ್ರ ಹೇಳೋಳೆ, ಲಕ್ಷ್ಮಿಗೆ ಹೇಳಿಲ್ಲ 50,000 ಕೊಡ್ತಾಳಂತೆ ಅಂತ. ಅದಕ್ಕೆ ಹೆಂಗೋ ನಾನು 50,000 ರೂಪಾಯಿ ಕೆರ್ಕೊಂತೀನಿ. ತಕೊಂಡು ಮೊದಲು ಏನಾರು ಒಡವೆ ಮಾಡಿಸ್ ಮಡಿಕಂತೀನಿ, ಕುತ್ತಿಗೆಗೆ ಚೈನ್ ಮಾಡಿಸ್ಕೊಂತೀನಿ. <laughs> ಅಯ್ಯೋ ಸೌಂದರ್ಯಕ್ಕ, ನೀನೇನಕ್ಕ ಇಂಥ ಶಾಕ್ ಕೊಟ್ಬಿಟ್ಟೆ? ಯಾರವೇ ಎದುರ್ಕೊಳ್ಳೋರು ಇದ್ದಿರ್ಬಿಟ್ಟಿದ್ರೆ ಯಾಟಾಟಕ್ಕೆ ಆಗ್ಬಿಡೋದು. ನೀನು ಯಾವಾಗ ನನ್ನ ಸೊಸೆ ಮುದ್ದು ಅಂದ ನನಗೂ ಅಲ್ಲೂ ಕಿರಿ ಹಂಗೈತೈತಿ, ನಗು ಬರ್ತೈತಿ. ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಅಯ್ಯೋ, ಈ ಖುಷಿನ ನಾನು ಯಾರ ಹತ್ರನಾರು ಹೇಳ್ಕೋಬೇಕು. ಗುಂಡಕೈನಿಗೆ ಕರಿತೀನಿ ಇರು. ಏ ಹೋಗಮ್ಮ, ಡುಮ್ಮಕ್ಕ, ಹೋಗಿ ರೆಡಿಯಾಗೋಗು, ಬೇಸ್ ರೆಡಿಯಾಗು. ಸೀರೆ ಉಟ್ಕೊಂಡು ನೆಕ್ಲೆಸ್ ಹಾಕೊಂಡು ನಿಮ್ಮ ಅಮ್ಮಂದು ರೆಡಿಯಾಗಿ ಬರೋಗಮ್ಮ, ಹೋಗಮ್ಮ ಹೋಗಮ್ಮ.
ತೂ ಹೋಗಿ ಆಂಟಿ, ನಂಗೊಂಥರ ನಾಚಿಕೆ ಆಗುತ್ತೆ, ನೀವೇನು ಈ ಥರ ಹೇಳ್ತೀರಾ?
ಅಲ್ಲಲ್ಲೇ, ನಾಚಿಕೆ ಗೀಚಿಕೆ ಎಲ್ಲ ಊರಿಂದ ಆಚೆಗೆ, ಫಸ್ಟ್ ಮದುವೆ ಆಗ್ಬೇಕು, ನಡೆಯೋ ಹೋಗಮ್ಮ. ಸುಮ್ಮನೆ ಬಾ, ನಾನು ಕರ್ಕೊಂಡು ಹೋಗ್ತೀನಿ.
ಅಮ್ಮೋ, ನಿನ್ಗೇನು ಬುದ್ಧಿ ಆಯ್ತಾ, ಲದ್ದಿ ಆಯ್ತಾ ತಲೆಯಾಗ? ಯಾರುವೆ ಅಂತ ಅಂತ ಡುಮ್ಮಿನ ಮದುವೆ ಆಯ್ತಾರಮ್ಮ, ನಿನ್ಗೇನ್ ಜ್ಞಾನ ಇಲ್ಲಮ್ಮ? ಏಯ್, ಏನ್ ಇಂಥದ್ದು ಒಪ್ಕೊಂಡ್ ಕೂತೀಯ? ಯಾರು ನನ್ನ ಫ್ಯೂಚರ್ ಎಲ್ಲ ಹಾಳು ಮಾಡ್ಬಿಟ್ಟಲ್ಲ ಇವರಿಬ್ರು ಆಂಟಿರವ್ರಲ್ಲ ಹಂಗಾರು. ಅವಳು ಅವಳು ನೋಡಕ್ಕ ಒಳ್ಳೆ ಡುಮ್ ಡುಮ್ಮಕ್ಕ ಅವಳು, ಅಂತವಳನ್ನ ನನಗೆ ಕಂಟಾಕ್ತೀನಿ ಅಂತ ಕೂತೀಯಲ್ಲ. ಹ, ನೀನ್ ಈ ಥರ ಅಂತ ಅನ್ಕೊಂಡಿದ್ದಿಲ್ಲ ಬಿಡಮ್ಮ.
ನೀನುವೇ ನಿಮ್ಮಪ್ಪನವೇ ಕೋಟೆಗೆ ಬಳ್ತಿರಲ್ಲ, ಅದಕ್ಕೆ ಇನ್ನ ಚಂದಿರೋ ಹುಡುಗಿ ಸಿಕ್ತಳ. ಹೆಂಗೋ ದುಡ್ಡೈತಿ ಅಂತೇಳಿ ಈ ಹುಡುಗಿನ ಒಪ್ಸಿ ಮಾತಾಡಿ ಮದುವೆ ಮಾಡ್ಕಮ್ಮ ಅಂತಿದ್ರ, ಅಯ್ಯೋ ಬೇಡಮ್ಮ, ಇಷ್ಟಪ್ಪ ಅವಳೆ ಅಷ್ಟಪ್ಪ ಅವಳೆ, ನಾನು ನಿಂಬೆಕಾಯಿ ಹಚ್ಕೊಂಡ್ಬಿಡ್ತೀನಿ ಹಂಗ ಹಿಂಗ. ನಿನ್ನ ಹಚ್ಕೊಂಡ್ರು ಚಿಂತಿಲ್ಲ, ನಿನ್ನ ಹಚ್ಕೊಂಡ್ರು ನಾನು ತಂದು ಇಟ್ಟಾಕ್ ಸಾಕ್ತೀನಿ. ಈ ಹುಡುಗಿನ ಮದುವೆ ಮಾಡ್ಕ ಅಷ್ಟೇ. ಈ ಮನೆ ನೋಡ್ಲ ಪಾಪ ಹೆಂಗೈತಿ ಈ ಮನೆ, ಈ ಆಸ್ತಿ, ಈ ಜಮೀನು ನೋಡ್ತಾ ಇದ್ರೆ ಎಲ್ಲ ನನಗೆ ಸೇರ್ತವಕಲ್ಲ ಪಾಪ. ಸುಮ್ಮನೆ ಹೇಳ್ದಂಗೆ ಕೇಳ, ಮದುವೆ ಆಗು. ಲೋ ಪಾಪ, ಈ ಮನೆಯಾಗ ಒಳಕ್ಕೆ ಬರ್ತೀನಿ ಅಂತ ಕನ್ಸ್ ಕಾಣ್ಬೇಕು. ಅಂತದ್ರಾಗ ಇಂಥ ಮನೆಯಾಗ, ದೊಡ್ಡಟ್ಟಿ ಮನೆ ಕಲ ಇದು, ಎಷ್ಟು ಬೇಸೈತಿ ನೋಡು ಮನೆ ಇದು. ನನ್ಗಂತೂ ಬಹಳ ಖುಷಿ ಆಗ್ಬಿಡ್ತು ಕಲ ಪಾಪ. 9 ರೂಮ್ ಅವೆ ಅಂತ ಈ ಮನೆ ಒಳಗ. ಸುಮ್ಮನೆ ಆಗ್ಬಿಡು, ಸುಮ್ಮನೆ ತಲೆ ಕೆಡ್ಸ್ಕೊಂಡು ಕುತ್ಕೊಂಬೇಡ, ಹುಚ್ಚುಚ್ಚಂಗೆ ಆಡ್ಕೊಂಡು. ಈ ಮನೆ ನಮ್ದಾಗುತ್ತೆ ಕಲ. ಈ ಮನೆ ನೋಡ್ತಿದ್ರೆ ಹೆಂಗ್ ಅನ್ಸುತ್ತೆ ಹೇಳು? ಇಲ್ಲೇ ಆಯಾಗ ಮಲ್ಕಮ್ಮ ಅನ್ಸುತ್ತೆ ಕಲ ಪಾಪ. ಅದಕ್ಕೆ ಹೇಳಿದ್ದು ಬುಡ್ಡೈದ್ನೆ, ಮದುವೆ ಆಗ್ಬಿಡು. ಮದುವೆ ಆದ್ಮ್ಯಾಗ ಇವಳು ಡಮ್ಮಕ್ಕ ಡುಮ್ಮಕ್ಕವಳೆ, ಮಕ್ಳಾಗಲ್ಲ ಹಂಗ ಹಿಂಗ ಅಂತೇಳಿ ನಾನು ಮದುವೆ ಮಕ್ಳಾಗ್ದಂಗೆ ಮಾಡಿ ಬೇರೆ ಯಾವ್ದಾರು ಚೆನ್ನಾಗಿರೋದು, ಆ ಲಕ್ಷ್ಮಿ ಅವಳಲ್ಲ, ಅದಕ್ಕಿಂತ ಇನ್ನೂ ಚಂದಿರೋ ಹುಡುಗಿನ ಕರ್ಕೊಂಬಂದು ಮದುವೆ ಮಾಡ್ತೀನಿ, ಸರಿ ಏನಾ?
ತಿರ್ಪೆಟ್ಟವ್ರಿಗೆ ಕನ್ಸ್ ಕಾಣಕ್ಕೂ ಒಂದ್ ಇತಿಮಿತಿ ಬೇಡವಾ? ನನ್ನಂತೆ ಅವಳು ತಂದು ಕಟ್ಟುತ್ತಾಳಂತೆ ಅವ್ರ ಮಗಂಗೆ. ಅವ್ರ ಮಗನ್ ಮುತ್ತಿ ನೋಡಿದ್ರೆ ಈ ಹೆಣ್ಮಕ್ಳು ಸಿಗಲ್ಲ ಅಂತದ್ರಾಗ ನಮ್ ಡುಮ್ಮಕ್ಕಂಗ ಏನಾದ್ರು ಮಾಡಿ ಮಕ್ಳಾಗ್ದಂಗ್ ಮಾಡಿ ಮಾಡ್ತಾಳಂತೆ. ತೊಡಗಲ್ ನೋಡಿ ಐತೈತಿರೇ. ಏಯ್ ಮನೆಯಾಳಿ ಸೌಂದರ್ಯ ಅಂತೆ. ಅಯ್ಯಯ್ಯಯ್ಯೋ, ಯಾರ ಹೆಸರಿಟ್ರಪ್ಪ ನಿನ್ಗ? ಅಂತ ಫಿಲಮ್ ಆಕ್ಟರ್ ಹೆಸ್ರು ಇಟ್ಟು ಕಳ್ಕೊಂಡಂಗ ಬಿಡ್ತಲ್ಲ ಬೇವರ್ಸಿ. ನೋಡಿದ್ರಲ್ಲ ವೀಕ್ಷಕರೇ, ಇವ್ರಿಗೆ ನನ್ ತರನೇ ಹುಡುಗಿ ಹುಡುಗಿ ಬೇಕಂತೆ. ನೀವು ಇವ್ರ ಬಣ್ಣ ಬಯಲ್ ಮಾಡಿ ಅಂತೀರಾ, ಆದ್ರೆ ಈಗಲೇ ಮಾಡ್ಬಿಟ್ರೆ ನನ್ ಮೇಲೆ ಎತ್ತಾಕ್ಬಿಡ್ತಾರೆ ಇವರು. ಇನ್ನ ಸ್ವಲ್ಪ ಇವ್ನ ಹೆಂಗ್ ಆಟ ಆಡಿಸ್ತೀನಿ ನೋಡ್ತಾ ಇರಿ. ಮುಂದೆ ಇದೆ ಇವನ್ಗೆ ಮಾರಿ ಹಬ್ಬ. ಆಮ್ಯಾಗ ಇವನ್ ಬಣ್ಣ ಎಲ್ಲ ಬಯಲ್ ಮಾಡ್ತೀನಿ ನಾನು.
ಅಮ್ಮೋಯ್ ಅಮ್ಮೋಯ್, ನೀನು ಮದುವೆ ಮಾಡ್ತೀನಿ ಅಂದ್ರ ಇನ್ನೊಂದು ಹುಡುಗಿಯ, ಲಕ್ಷ್ಮಿ ಮಗಳು ಲಕ್ಷ್ಮಿ ಹಂಗೆ ಅವಳಂತ, ಅವಳನ್ನೇ ಮದುವೆ ಮಾಡಿ ಕೊಟ್ಬಿಡು ನನ್ಗ, ಸರಿ ಏನಾ?
ಎಲ್ಲ ಬುಟ್ಟೈತೆ, ನನ್ ಮಗಳು ಬೇಕಾ ನಿನ್ಗ? ಕಣ್ಗುಡ್ಡೆ ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ ಮಗನೇ ನಿನ್ಗ. ನನ್ ಮಗಳು ಸಿಂತಕ್ ಬಂದಿ ಅಂದ್ರ ಮೆಟ್ಟ ಮೆಟ್ಟರಿ ಮೆಟ್ಟು ಹೊಡಿತೀನಿ ನೋಡುವೆ ಇರುವಸಿ ಐತಿ ನಿನ್ಗ. ಮೊದ್ಲು ನಿನ್ ಬಣ್ಣ ಬಯಲ್ ಮಾಡ್ತೀನಿ ಕಲ, ಆಮ್ಯಾಗ ಐತಿ ನಿನ್ಗ ಮಾರಿ ಹಬ್ಬ. ನನ್ನಲ್ದ ನನ್ ಮಗಳು ಸಿಂತಕ್ಕೂ ಬಂದೀಯಾ? ಬಾ ಬಾ ಮಗನೇ.
ಇದಕ್ಕೆ ಲಕ್ಷ್ಮಿ ಬಾಗ್ಲಲ್ಲಿ ನಿಂತಿದ್ಯಾ? ನಡಿ ಒಳಕ, ಎಲ್ಲಾರು ಬಂದ್ಬಿಟ್ಟಿರ, ನಡಿ ಒಳಕ. ಲಕ್ಷ್ಮಿನ, ಲಕ್ಷ್ಮಿ ಬಂದವಳ.
ಇದ್ಯಾಕೆ ಸೌಂದರ್ಯಕ್ಕ ಹಿಂಗ್ ಗಾಬ್ರಿಲ್ ನೋಡಕತ್ತೀಯ? ಏನಾಯ್ತು? ನೀನು ನಮ್ಮ ಮಗ ಹಿಂಗ್ ನೋಡ್ತಿದ್ದೀರಾ?
ಉಸ್ಸಬ್ಬ ಭಗವಂತ, ಇವಳು ನೋಡಿಲ್ಲ ಅನ್ಸುತ್ತೆ. ಇಲ್ಲ ಅಂದಿದ್ರೆ ಇಷ್ಟು ನಗ್ನಗ್ತಾ ಮಾತಾಡ್ತಿದ್ದಿಲ್ಲ ನನ್ನ ಜೊತೆ ಕಲ ಪಾಪ. ನಕ್ಕಂತ ಇರ್ಲಿ, ಹಿಂಗಿರ್ಬೇಡ. ನಗಿಲ್ಲ ನಗಿಲ್ಲ. ಅಯ್ಯೋ, ಅದೇನಂದ್ರೆ ಗುಂಡಕಯ್ಯ, ನೀವು ಸಡನ್ ಆಗಿ ಬಂದ್ಬಿಟ್ರಾ, ಹಿಂಗೆ ಕಿರ್ಚ್ಬಿಟ್ರಲ್ಲ, ಅದಕ್ಕ ಏ ದೇವ ಬಂತೇನೋ ಅಂತ ಎದ್ರಕೊಂಬಿಟ್ಟ ಅಷ್ಟೇ.
ನೀವೇ ಅವ್ವ ಮಗ ದೆವ್ವ ಬಿಡ್ಸೋರಂಗಿದ್ದೀರಿ. ನೀವು ದೆವ್ವ ನೋಡಿ ಎದ್ರಕಂತೀರಾ? ನಿಮ್ಮನ್ನೇ ದೆವ್ವ ನೋಡಿ ಎದ್ರಕೊಂಡು ಹೋಗುವಂಗವೆ. ನೀವ್ ಇಂಥ ಕಾಮಿಡಿ ಮಾಡಬಾರ್ದು ಬುಡೆ ಸೌಂದರ್ಯಕ್ಕ.
ಏನೇನು ಲಕ್ಷ್ಮಕಯ್ಯ ಈ ಥರ ಕಾಮಿಡಿ ಮಾಡ್ತಿ? ಏ ಹೋಗು, ನಮ್ಮನ್ನ ನೋಡಿ ದೇವ ಎಲ್ಲಾರು ಎದ್ರಕಂತವ?
ಹ್ಞೂ, ನಿಮ್ಮಂತ ಒಳ್ಳೆ ಜನ ನೋಡಿದ್ರೆ ಎದ್ರಕೊಂಡು ಓಡೋಯ್ತವಂತೆ. ಅದಕ್ಕೆ ಆ ಥರ ಕಣಕ ಹೇಳಿದ್ದು, ನಾನೇನ್ ತಪ್ಪರ್ಥ ಮಾಡ್ಕೊಂಬೇಡ ಕಣಕ.
ಹ್ಞೂ, ನಾನೇ ಅರ್ಥ ಮಾಡ್ಕೊಳ್ಳಲ್ಲ ಬುಡಕಯ್ಯ, ನೀನ್ ಯಾಕೆ ಒಳ್ಳೆ ಹಿಂಗಾಡ್ತಿ?
ಸರಿ, ನಾನು ನೀವು ಬರೋದು ಲೇಟ್ ಆಗುತ್ತಾ ಅಂತೇಳಿ ನಾನು ಹೊರಗೋಗಿದ್ದಿ. ಕುತ್ಕೊಳ್ಳಿ, ನನ್ನ ಮಗಳು ಕರ್ಕೊಂಡ್ ಬರ್ತೀನಿ. ಜಯಮ್ಮನ ಬಂದವಳಲ್ಲ? ಏ ಅದು ಇಟ್ಟೆತ್ತಲ್ಲ ಹೊಡಿ, ಮೊದ್ಲೇ ಬಂದಿರುತ್ತೆ. ಹೋಗ್ ಬರಾಗು ಗುಂಡಕಾಯ ಕರ್ಕೊಂಡು.
ಬಿಟ್ಟಕ್ಲಾಡಿ, ಇವಳೇನು ಬಾರಿ ಕಮ್ಮಿ ಇವಳು. ಇವಳು ಇಟ್ಟೆ ತಕ್ಕೆ ತಾನೇ ಬಂದಿರೋದು. ನೆನ್ನೆ ಎಲ್ಲ ಬರಲ್ಲ ಅಂದ್ಬಿಟ್ಟು ಈಗಾಗಲೇ ಬಂದವಳೆ ನಾಟಕದವಳು.
ಏನ್ ಸೌಂದರ್ಯಕ್ಕ, ಏನಾದ್ರು ಅಂದ?
ಏ ನಾನೇ ನಮ್ಮ ಅನ್ಲಿ ನಿಂಗೆ, ಕುತ್ಕೊಂಡಿರ್ತೀವಿ, ಹೋಗಿ ಹುಡುಗಿ ಕರ್ಕ ಬನ್ನಿ ಅಂತ ಅಷ್ಟೇ ಕಣ.
ಹ್ಞೂ ಸರಿ ಕಣಕ್ಕ, ಕರ್ಕೊಂಡ್ ಬರ್ತೀನಿ ಇರು.
ಸುರುವಳ್ಳಿ, ಹಿಂದೆ ತಿರ್ಕೊಂಡು ಗುಸ್ಗುಸು ಅಂತ ಮಾತಾಡಿದ್ರೆ ನಂಗೇನ್ ತಿಳಿಯಲ್ಲ ಅನ್ಕೊಂಡ್ಬಿಟ್ಟಿಯಾ? ನಿನ್ ಕಿವಿ ನನ್ ಕಿವಿ ನಿಂಗಿಂತ ಚಾರ್ಪ್ ಐತಿ ನಿನ್ ಮಾತ್ಕಿಂತಲೂ. ನೀನು ಕೈಯಾಗ ಟಕ್ ಅಂತ ಪಿನ್ನ ಬೀಳ್ಸಿದ್ರು ನಂಗೆ ಸೌಂಡ್ ಗೊತ್ತಾಗ್ತಾವ. ನಾಟಕ ಮಾಡ್ತೀನಿ ನನ್ನ ಹತ್ರನೇ ಐತಿ ಬಾರೆ ತೊಡಗಲಿ. ನಿನ್ಗೆ ಅದ್ ಹೆಂಗ ಗುಂಡಕೈನ ಮಗಳನ್ ಕೊಡ್ತಾರ ನಾನು ನೋಡ್ತೀನಿ ಬಾ ಐತಿ.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಿ ನೋಡ್ಲಾ ಸುಂದ್ರ, ನನ್ನ ಸೊಸೆ ಸೀರೆ ಉಟ್ಕೊಳ್ದೆ ಯಾವ್ದೋ ಗೌನ್ ಹಾಕೊಂಡ್ ಬಂದವಳೆ, ಎಷ್ಟು ಚಂದ ಕಾಣಿಸ್ತಾಳೆ ನೋಡ್ಲಾ. ದಪ್ಪ ಕವಳೆ ಅಂತಿದೆ ನೋಡ್ಲಾ, ಆ ಕಡೆ ತಿರುಗಿ ಅವಳೆ ಗೊಂಬೆ ಕಂಡಂಗೆ ಕಾಣ್ತಾಳೆಕಲ್ಲ ಅವಳು ಕೂದ್ಲು ಬದುಕುವೆ.
ಏ, ಇದೇನ ಗುಂಡಕಯ್ಯ, ನಿನ್ ಮಗಳಿಗೆ ಸೀರೆ ಉಡಿಸ್ತೆ ಇದ್ಯಾವ್ದೋ ಲಂಗ ಸಿಗಕೊಂಡ್ ಬಂದವಳೆ? ಅಲ್ಲ ಕಣ್ ಗುಂಡಕಯ್ಯ, ಲಕ್ಷಣವಾಗಿ ಸೀರೆ ಉಡ್ಸೋದ್ ಬಿಟ್ಟು ಇದ್ಯಾವ್ದೋ ಲಂಗ ಸಿಗಿಸ್ಕೊಂಡ್ ಕರ್ಕೊಂಡ್ ಬಂದವಳಲ್ಲ ಜಯಮ್ಮ ಇವಳು.
ಅಯ್ಯೋ ಅದು ನಾನೇ, ಎಷ್ಟು ಚಂದ ಕಾಣಿಸ್ತಾಳಲ್ವ ಇವಳು, ಅದಕ್ಕೆ ಈ ಥರ ಹೇರ್ ಸ್ಟೈಲ್ ಎಲ್ಲ ಬಾಚಿ ಈ ಥರ ಗೌನ್ ಹಾಕಿಸ್ತೆ. ಇವಳು ಸೀರೆನೇ ಉಟ್ಕೊಂತೀನಿ ಅಂದ್ಲು ಅವ್ರ ಅವ್ವಂದ. ಅಯ್ಯೋ ಬೇಡ, ನಿಂಗೆ ಸೀರೆ ಚಂದ ಕಾಣಿಸಲ್ಲ, ಹುಡುಗ ಒಪ್ಕದೆ ಹೋಯ್ತಾನೆ ಅಂತೇಳಿ ಗೌನ್ ಹಾಕಿಸ್ಕೊಂಡು ಕರ್ಕೊಂಬಂದಿನಿ, ಎಷ್ಟು ಚಂದ ಕಾಣಿಸ್ತಾವಳಲ್ಲ. ಅಯ್ಯೋ ಅಯ್ಯೋ ಜಯಮ್ಮ, ನನ್ನ ಮಗಳು ಸಕ್ಕರೆ ಗೊಂಬೆ ಕಣ್ಣಂಗೆ ಕಾಣ್ತಾವಳೆ ಕಣೇ. ನಾನೇ ಇಷ್ಟಿಂದಾಗಿಂತ ಬಟ್ಟೆಯಾಗ ನನ್ನ ಮಗಳನ್ನ ನೋಡಿಲ್ಲ ಅವಳೆ. ಹಿಂಗೇನಾದ್ರು ತೋರಿಸ್ಬಿಟ್ಟಿದ್ರೆ ಯಾವ್ದಾರು ಹುಡುಗರು ಮೊದಲನೇ ಅವರೇ ಒಪ್ಕೊಂಡ್ ಹೋಗ್ಬಿಡೋರೇನೋ, ಅಷ್ಟು ಚೆನ್ನಾಗಿ ಕಾಣಿಸ್ತಾವಳೆ ನನ್ನ ಮಗಳು ಗೊಂಬೆ ಗೊಂಬೆ ಕಣ್ಣಂಗೆ.
<laughs> ಅಮ್ಮ ಅಮ್ಮ ಅಮ್ಮ, ಒಳ್ಳೆ ಕೊಂಬಿದ್ದಂಗೆ ಅವಳೆ. ನಂಗೆ ಮಾಡ್ರನ್ ಹುಡುಗಿ ಅಂದ್ರೆ ಇಷ್ಟ ಅಂತಿದೆ ನಂಗೆ ಇವಳು. ಓಕೆ ಓಕೆ, ನಂಗೆ ಇವಳು ಒಪ್ಕೊಂಡ್ಲು, ಒಪ್ಕೊಂತೀನಿ ನಾನು. ನನಗೆ ಇವಳೇ ಬೇಕು, ಇವಳೇ ಬೇಕು. ಏಯ್ ಏಯ್, ಟೀ ಕೊಡೆ, ಟೀ ಕೊಡೆ, ಟೀ ಕೊಡೆ, ಬಂದು ಮುಂದೆ.
ಹ್ಞೂ, ತಗೊಂಡೋಗ್ ಕೊಡಮ್ಮ, ಅಲ್ಲಿ ಬೀರಂಗೆ ಇಲ್ಲ ಅಲ್ಲಿ ಮುರಿದೋಗ್ಬಿಡ್ತವೆ. ಟೀ ಕುಡ್ದು ಕುಡ್ದು ಆ ಸಕ್ಕರೆಗೆ ಅಲ್ಲೆಲ್ಲ ಉಳ್ಕಲಾಯ್ತವೆ. ತಗೊಂಡೋಗ್ ಕೊಡೋಗವ ಕೊಡೋಗವ.
ಈ ದರಿದ್ರದವಳು ಎಂಗೇಜ್ಮೆಂಟ್ ಇದಕ್ಕ ಬರಲ್ಲ ಅಂದವಳು ಬಂದ್ಬಿಟ್ಟವಳಲ್ಲ, ಯಾಕಾದ್ರೂ ಬಂದ ತೊಡಗಾಲಿತ್ತು.
ಏ ಅದ್ಯಾಕೆ ಲಕ್ಷ್ಮಿ ಶುಭ ಕಾರ್ಯ ನಡೆಯೋ ದಿನ ಈ ತರ ಮಾತಾಡ್ತಿ? ಅವ್ರಿಗೂ ನೋಯಿಸ್ತಿ ಮಾತಾಡಿ. ಹೆಂಗೋ ಒಪ್ಕಟ್ಟವ್ರೆ, ಒಪ್ಕೊಂಡು ಮದುವೆ ಮಾಡ್ಕೊಳ್ಳಿ ಬಿಡು. ನನ್ನ ಮಗಳಿಗೂ ಇನ್ನೂ ಮದುವೆ ಆಗಿಲ್ಲ ಅನ್ನೋದೊಂದು ಗೋಳಿತ್ತು, ಆಗ್ತೈತಲ್ಲ ಸುಮ್ಕುಂದ್ರು. ಅಯ್ಯೋ ನೀನೊಳೆ ಗುಂಡಕಯ್ಯ, ನಾನು ಏನಾರುವೆ ನಿಜವಾಲು ಅಂತೀನ? ನಾನು ಸುಮ್ಮನೆ ತಮಾಷೆ ಮಾಡಿದ್ದು, ನೀನೇನೊಳೆ?
ರೀ, ಟೀ ಹಿಡ್ಕೊಂಡು ಕೂತೇ ಇದ್ದೀರಲ್ಲ, ಟೀ ತಕ ಬನ್ರಿ.
ತಗೊಳ್ಳಿ ಟೀ.
ಕಣ್ಣು ಕಣ್ಣು ಕಲೆತಾಗ
ಕಣ್ಣು ಹಿಂಗೋಗುವುದು. ಲಕ್ಷ್ಮಿ ಇಲ್ಲಿದ್ರೆ ಮದುವೆದೆಲ್ಲ ಕೆಡಿಸ್ತಿ. ಹೆಂಗೋ ಎಂಗೇಜ್ಮೆಂಟ್ ಮಾಡ್ಬೇಕು ಅನ್ಕೊಂಡಿವಿ, ಸುಮ್ಮನೆ ನಿಂದ್ರ ಅವಳೆ. ಏಯ್ ನೀನೇನೊಳೆ, ಯಾಕಾದ್ರೂ ಬಾ ಅನ್ನೋಂಗಾಯ್ತು ನೋಡು ಇದನ್ನ.
ಈ ಲಕ್ಷ್ಮಿ ಏನೋ ಕಿತಾಪತಿ ಮಾಡುವಂಗ ಅವಳಲ್ಲ. ಗುಂಡಕಯ್ಯ 50,000 ಕೊಡ್ತೀನಿ ಅಂದಿರೋ ವಿಚಾರ ಇವಳಿಗೆ ಗೊತ್ತಾಗ್ಬಿಟ್ಟೈತೆ ಹೆಂಗ ಮೊದಲು, ಅದಕ್ಕೆ ತಡ್ಗಡ್ತಾವಳ.
ರೀ ನೀವೇನು ಈ ತರ ಕೂತಿದ್ದೀರಾ? ತಗೊಳ್ಳಿ ಟೀ.
ಆ ಆ ಟೀ ತಗಂತೀನಿ.
ಲಕ್ಷ್ಮಿ ಆಂಟಿ ತಗೊಳ್ಳಿ ನಿಮ್ಗೂ ಟೀ. ಏ ಇಲ್ಲಮ್ಮ, ನಾನೇನು ಅವ್ರಿವ್ರ ತರ ಬಿಟ್ಟು ಟೀಗೋಸ್ಕರ ಬರಲ್ಲ. ನಾನು ಟೀನ ಮನ್ಯಾಗ ಕುಡ್ದು ಬಂದೀನಿ. ನನ್ಗೆ ಅವ್ರಿವ್ರ ತರ ಬುದ್ಧಿ ಇಲ್ಲ ತಗ. ನೀನ್ ಕುಡಿ ಅವಾಗ, ನೀನ್ ಕುಡಿ, ನೀನ್ ಕುಡಿ, ಅವ್ರಿಗೆಲ್ಲ ಕೊಡು ಕೊಡು. ನಿಮ್ಮ ಅವ್ನ್ ಕೊಡು, ನಿಮ್ಮ ಅವ್ನ್ ಕೊಡು ಮೊದ್ಲು.
ಓ, ನಿಮ್ದೇ ಆಕ್ಳದ್ದು ಎಮ್ಮೆ ಹಾಲಲ್ಲೆಲ್ಲ ಕಾಯಿಸಿರೋದು ಟೀ?
ಏ ಇಲ್ಲ ಇಲ್ಲ ಇಲ್ಲ, ನಾಯಲ್ಲಿ ಕಾಯಿಸಿರೋದು. ನಾಯ್ದು ಅಲ್ಲಿ ಹಾಲು ಕರ್ಕೊಂಡ್ ಬಂದಿದ್ರು, ಅದ್ರಾಗ ಕಾಯಿಸ್ಕೊಟ್ಟಿರೋದು ಕಣ.
ಇವಳೇನಪ್ಪ ಹಿಂಗಂತಾಳೆ? ಅಲ್ಲಿ ಕಿರಿಯಂಗೂ ಇಲ್ಲ, ಅಲ್ಲಿ ಮುಚ್ಚಂಗೂ ಇಲ್ಲ, ಹಂಗಾಗ್ಬಿಟ್ಟೈತಿ. ಬೇರೆ ಕಡೆ ಆಗಿದ್ರೆ ಸಿಗುತ್ತೆ, ತೋರಣ ಕಟ್ಬಿಡುವೆ ಇವಳ. ಏನು ಮಾಡೋದು? ಅನ್ಸರ್ಸ್ಕೊ ಸುಮ್ಮನೆ ಇರ್ಬೇಕಿಲ್ಲಿ.
ಅವಕ್ಕ ಜೋಕ್ ಮಾಡ್ತಾಳೆ, ನೀವೇನು ತಲೆ ಕೆಡಿಸ್ಕೊಬಿಡಿ, ಅವಕ್ಕ ಒಳ್ಳೆ ಹಿಂಗಿ ಅಲ್ಲ.
ಏ, ಲಕ್ಷ್ಮಿ ಆಂಟಿ ಬಗ್ಗೆ ನಮಗೆ ತುಂಬಾ ಚೆನ್ನಾಗಿ ಗೊತ್ತು. ನೀವು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ಅವರು ತುಂಬಾ ಕಾಮಿಡಿ ಮಾಡ್ತಿರ್ತಾರೆ. ಟೀ ಹೇಗಿದೆ? ಏ, ಟೀ ಬಹಳ ಚೆನ್ನಾಗಿದೆ, ಆದ್ರೆ ಕುಡಿಯೋರ್ ಮನ್ಸ್ ಚಂದಿಲ್ಲ. ಒಂಥರ ಕತ್ತೆ ನಾಯಿಗಿಂತ ಕೀಳವು ಹಂಗವ. ನಾಯಿನಾರು ನಿಯತ್ತಾಗಿರ್ತವೆ, ಇವ್ರಿಗೆ ನಿಯತ್ತಿಲ್ಲ ಬಿಡು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.